Suddi Sakshi news ಚಾನಲ್ಗೆ ಸ್ವಾಗತ. ಇತ್ತೀಚೆಗೆ ಚಿಕ್ಕಬಳ್ಳಾಪುರ ತಾಲೂಕಿನ ಚೀಗಟೇನಹಳ್ಳಿ ಗ್ರಾಮದ ಆರು ಮಂದಿ ಚಿಕಿತ್ಸೆಗೆಂದು ಮಂಗಳೂರಿಗೆ ತೆರಳಿ ವಾಪಸ್ ಕಾರಿನಲ್ಲಿ ಬರುವಾಗ ಹಾಸನ ಸಮೀಪ ಹೆದ್ದಾರಿಯಲ್ಲಿ ನಡೆದ ಅಪಘಾತದಲ್ಲಿ ಕಾರಿನಲ್ಲಿ ಪ್ರಯಾಣಿಸುತ್ತಿದ್ದ ಎಲ್ಲ ಆರು ಮಂದಿ ಜನರು ಸ್ಥಳದಲ್ಲಿಯೇ ಮೃತಪಟ್ಟಿದ್ದ ದಾರುಣ ಘಟನೆ ಜರುಗಿತು. ಸದರಿ ಅಪಘಾತದಿಂದಾಗಿ ತಂದೆ ತಾಯಿ ಇಬ್ಬರನ್ನು ಕಳೆದುಕೊಂಡು ಅನಾಥರಾದ ಐದು ಮಂದಿ ಮಕ್ಕಳು ನೆಂಟರಿಷ್ಟರ ಮನೆಯಲ್ಲಿ ಉಳಿದುಕೊಂಡು ದಿಕ್ಕು ತೋಚದಂತಾಗಿ ಹೋಗಿದ್ದರು. ಈ ವಿಚಾರವನ್ನು ತಿಳಿದ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಹಾಗೂ ಸಮಾಜ ಸೇವಕರಾದ ಸಂದೀಪ್ ರೆಡ್ಡಿ ಚೀಗಟೇನಹಳ್ಳಿ ಗ್ರಾಮಕ್ಕೆ ತೆರಳಿ ನೆಂಟರಿಷ್ಟರ ಮನೆಯಲ್ಲಿ ಉಳಿದುಕೊಂಡಿದ್ದ ಸಂತ್ರಸ್ತರ ಮಕ್ಕಳನ್ನು ಭೇಟಿಯಾಗಿ ಆ ಮಕ್ಕಳಿಗೆ ಸಾಂತ್ವನವನ್ನು ಹೇಳಿ, ಇನ್ನು ಮುಂದೆ ಐದು ಮಕ್ಕಳ ವಿದ್ಯಾಭ್ಯಾಸವನ್ನು ನಾನು ನೋಡಿಕೊಳ್ಳುತ್ತೇನೆ ಎಂದು ಮಕ್ಕಳಿಗೆ ಧೈರ್ಯ ತುಂಬಿದ ಅವರು, ಜೊತೆಗೆ ಮಕ್ಕಳ ಪೋಷಣೆಗೆ ಹಾಗೂ ಅವರ ಖರ್ಚು ವೆಚ್ಚಗಳನ್ನು ಭರಿಸುವುದಾಗಿ ತಿಳಿಸಿ ಹಣ ಸಹಾಯ ಮಾಡುವ ಮೂಲಕ ಅಂಧಕಾರದಲ್ಲಿ ಮುಳುಗಿದ್ದ ಸಂತ್ರಸ್ತ ಮಕ್ಕಳಿಗೆ ಬೆಳಕಾಗಿ ಸಂದೀಪ್ ರೆಡ್ಡಿ ಮಾನವೀಯತೆಯನ್ನು ಮೆರೆದಿದ್ದಾರೆ. ವರದಿ ಜಯರಾಮ್ ಫೋಟೋಗ್ರಾಫರ್, ಚಿಕ್ಕಬಳ್ಳಾಪುರ.